ಹಾಯ್ ಎವ್ರಿಬಡಿ, ನಾನಿವತ್ತು ನಿಮಗೆ ರಿಪೋರ್ಟೆಡ್ ಸ್ಪೀಚನ್ನು ಹೇಳ್ಕೊಡ್ತಾ ಇದ್ದೀನಿ. ರಿಪೋರ್ಟೆಡ್ ಸ್ಪೀಚ್ ಅನ್ನೋದು ಎಸ್ ಎಸ್ ಎಲ್ ಸಿಗೆ ಒಂದು ಅಂಕಕ್ಕೆ, ಒನ್ ಮಾರ್ಕ್ಗೆ, ಸೆಕೆಂಡ್ ಪಿ ಯು ಸಿನಲ್ಲಿ ಫೈವ್ ಮಾರ್ಕ್ಸಿಗೆ, ಎಸ್ ಎಲ್ ಸಿಗೆ one mark, second P U ಸಿಗೆ ಫೈವ್ ಮಾರ್ಕ್ಸಿಗೆ ಇರುತ್ತೆ. ಡಿಗ್ರಿವರೆಗೂ ಇರುತ್ತೆ. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈವನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಬರುತ್ತೆ. ಇದು first class, first part one ಅಂತ. ಬೇಸಿಕ್ಕಾಗಿ ಡೈರೆಕ್ಟ್ ಸ್ಪೀಚ್, ಇಂಡೈರೆಕ್ಟ್ ಸ್ಪೀಚಲ್ಲಿ ಬರುವಂತಹ ಪದಗಳು ಹೇಗೆ ಬದಲಾಗುತ್ತೆ ಅನ್ನೋದನ್ನು ನಾನಿವಾಗ ಹೇಳ್ತಾ ಇದ್ದೀನಿ. ಡೈರೆಕ್ಟ್ ಸ್ಪೀಚಲ್ಲಿ ಆ್ಯಮ್ ಅಂತ ಇದ್ದರೆ ಇಂಡೈರೆಕ್ಟ್ ಸ್ಪೀಚಲ್ಲಿ ವಾಸ್ ಅಂತ ಬದಲಾಗುತ್ತೆ. ಇಲ್ಲಿ ನೀವು ಗಮನಿಸಬೇಕು, first person, second person pronoun ಏನಿರುತ್ತೆ ಅದು ಥರ್ಡ್ ಪರ್ಸನ್ಗೆ ಹೋಗುತ್ತೆ. ಆ್ಯಂಡ್ ಪ್ರೆಸೆಂಟ್ ಟೆನ್ಸಲ್ಲಿರೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಪ್ರೆಸೆಂಟ್ ಟೆನ್ಸಲ್ಲಿರೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಫಸ್ಟ್ ಪರ್ಸನ್ನು ಸೆಕೆಂಡ್ ಪರ್ಸನಲ್ಲಿರೋದು ಥರ್ಡ್ ಪರ್ಸನ್ಗೆ ಹೋಗುತ್ತೆ. ಆ್ಯಮ್ ಇದ್ದರೆ was, say for example I am ಇರೋದು he was, she was ಅಂತ ಆಗುತ್ತೆ. ಈಸ್ ಅಥವಾ ಆರ್ ಇದ್ದರೆ ವಾಸ್ ಅಥವಾ were, depends on subject. Has, had, have ಇದ್ದರೆ ಹ್ಯಾಡ್ ಆಗುತ್ತೆ. Will, can, shall ಯಾವುದೇ ಬಂದ್ರೂ, ವಿಲ್ ಬಂದರೆ would, can, could, shall, should. Today changes to that day, tomorrow changes to the next day. Yesterday ನಿನ್ನೆ changes to the previous day, previous ಹಿಂದಿನ ದಿನ. ನಿನ್ನೆ ಅಂದರೆ ಇಂಡೈರೆಕ್ಟ್ ಸ್ಪೀಚಲ್ಲಿ ಹಿಂದಿನ ದಿನ ಅಂತ ಹೇಳ್ತೀವಿ. ಟುನೈಟ್ ಇಂದು ರಾತ್ರಿ, ಇಲ್ಲಿ ಚೇಂಜ್ ಮಾಡಿದವಾಗ that night ಆ ರಾತ್ರಿ ಅಂತ ಹೇಳ್ತೀವಿ. ಲಾಸ್ಟ್ ವೀಕ್ ಕಳೆದ ವಾರ, ಅದನ್ನು ಚೇಂಜ್ ಮಾಡಿದಾಗ the previous week ಹಿಂದಿನ ವಾರ, ಕಳೆದ ವಾರ ಅಂತ ಹೇಳ್ತೀವಿ. ಹಿಯರ್ ಇಲ್ಲಿ, ಇಲ್ಲಿ. ದೇರ್ ಅಲ್ಲಿ, ಅಲ್ಲಿದೆ. ಎಗೋ ಹಿಂದೆ, ಇವಾಗ two years ago, one year ago ಆ ಥರ ಹೇಳಿದಾಗ ಬಿಫೋರ್, ಟೂ ಇಯರ್ಸ್ ಬಿಫೋರ್ ಅಂತ ಹೇಳ್ತೀವಿ. ದಸ್ ಹೀಗೆ.
ಅದು ಸೋ ಅಂತೆ, ಆ ಹಾಗೆ ಅಂತ ಅರ್ಥ ಕೊಡುತ್ತೆ. ನೌ ಈಗ, ಈಗ, ನೌ ಈಗ. Then ಆಗ, ಆವಾಗ ಅನ್ನೋ ಅರ್ಥ. ದೀಸ್ ಇವುಗಳು, ಇವುಗಳು. ದೋಸ್ ಅವುಗಳು. ಇಟ್ ಇದು, ದ್ಯಾಟ್ ಅದು. I direct ಸ್ಪೀಚಲ್ಲಿ I ಅಂತ ಬಂದರೆ, ಇಂಡೈರೆಕ್ಟ್ ಸ್ಪೀಚಲ್ಲಿ ನಾನು ಹೇಳ್ದಾಗೆ ಫಸ್ಟ್ ಪರ್ಸನ್ ಇದೆ ಪ್ರೊನೌನು, ಅದು ಥರ್ಡ್ ಪರ್ಸನ್ಗೆ ಹೋಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ನಾನು ಅಂತ ಅಂದರೆ ಶಿ ಆಗುತ್ತೆ. ಅದೇ ನಾನು ಅನ್ನೋದು ಹುಡುಗ ಆಗಿದ್ದರೆ ಹಿ ಆಗುತ್ತೆ, ಅವನು. ಹುಡುಗಿ ಆಗಿದ್ದರೆ ಅವಳು. ವಿ ನಾವು ಚೇಂಜ್ ಮಾಡಿದಾಗ they. You ನೀನು ಅಥವಾ ನೀವು, ಎರಡಕ್ಕೂ ಯು ಅನ್ನು ಬಳಸ್ತೇವೆ. ನೀನು ಅಂತ ಬಂದಾವಾಗ he, she. ಅಲ್ಲಿ ಹುಡುಗ ಇದ್ದರೆ ಹಿ, ಹುಡುಗಿ ಇದ್ದರೆ ಶಿ ಆಗಿ ಚೇಂಜ್ ಆಗುತ್ತೆ. ಅದೇ ಯು ಅನ್ನೋದು ಪ್ಲೂರಲ್ ಆಗಿ ನೀವು ಅಂತ ಬಳಸಿದ್ರೆ ದೇ ಅಂತ ಆಗುತ್ತೆ. ಇದನ್ನು ನಾನು ನಿಮಗೆ ಇನ್ನೂ ನೀಟಾಗಿ ಹೇಳಬೇಕು ಅಂತ ಅಂದರೆ, ಸೇ ಫಾರ್ ಎಕ್ಸಾಂಪಲ್ ಇಬ್ಬರು ವ್ಯಕ್ತಿಗಳು ಮಾತಾಡ್ತಿರ್ತಾರೆ. ಇಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ. ಇವಾಗ ಇವನ್ನ ಡಾನ್ ಗಾನ್ಜಲೋ ಅಂದ್ಕೊಳ್ಳೋಣ. ಡಾನ್ ಗ್ಯಾನ್ಜಲೋ, ಇವನನ್ನು ಯಾನಿಟೋ ಅಥವಾ ಜಾನಿಟೋ, ಯಾನಿಟೋ ಅಂದ್ಕೊಳ್ಳೋಣ, ಯಾನಿಟೋ. ಇವರಿಬ್ಬರು ನಡುವೆ ಕಾನ್ವರ್ಸೇಷನ್ ನಡೀತಿದೆ, ಮಾತುಕತೆ ನಡೀತಾ ಇದೆ. ಇವ್ರು ಕೇಳ್ತಾರೆ, ಜಾನಿ ಡಾನ್ ಗ್ಯಾನ್ಜಲೋ, ಡಿ ಜಿ ಡಾನ್ ಗ್ಯಾನ್ಜಲೋ ಹೇಳ್ತಾರೆ, I want a bench to myself. I want a bench to myself ಅಂತ ಹೇಳ್ತಾರೆ. ಅದಕ್ಕೆ ಯಾನಿಟೋ ಹೇಳ್ತಾರೆ, ಯಾನಿಟೋ ಹೇಳ್ತಾರೆ, there is none, there is none. ಇದೆರಡನ್ನ ಸುಮ್ಮನೆ ಎಕ್ಸಾಂಪಲ್ ತೋರಿಸ್ತಿದ್ದೀನಿ. ಡಾನ್ ಗ್ಯಾನ್ಜಲೋ ಕೇಳ್ತಾರೆ, ನನಗೊಂದು ಬೆಂಚ್ ಬೇಕು ನನಗೋಸ್ಕರ, my self ನನಗೆ. I want a bench to myself, ನನಗೋಸ್ಕರ ಒಂದು ಬೆಂಚ್ ಬೇಕಿದೆ. ಯಾನಿಟೋ ಹೇಳ್ತಾರೆ, there is ನನ್, ಅಲ್ಲಿ ಯಾವುದೂ ಇಲ್ಲ, ಅಲ್ಲಿ ಯಾವುದೂ ಇಲ್ಲ ಅಂತ. ಇವೆರಡನ್ನ ಚೇಂಜ್ ಮಾಡಿ ನೋಡೋಣ ಈಗ. ಇವರಿಬ್ಬರೂ ಮಾತಾಡೋದನ್ನು ನಾನು ಅಂದ್ಕೊಳ್ಳೋಣ ಉದಾಹರಣೆಗೆ ನಾನು ಆನ್ಸರ್ ಬರೀತಿರೋದು ನಾನಲ್ವಾ? It is myself. ನಾನು ಕೇಳಿಸ್ಕೊಂಡು ಇದನ್ನು ನಾನು ಆನ್ಸರ್ ಬರೀಬೇಕೀಗ. ನಾನು ಅವರಿಬ್ಬರು ಮಾತಾಡೋದನ್ನು ಥರ್ಡ್ ಪರ್ಸನಲ್ಲಿ ಹೇಳಬೇಕು, ನನ್ನ ಫ್ರೆಂಡಿಗೆ ಹೇಳಬೇಕು. ನಾನು ಬಂದು ಇಲ್ಲಿ ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೀನಿ ಏನಂತ? ಡಾನ್ ಗ್ಯಾನ್ಜಲೋ ಡಾನ್ ಗ್ಯಾನ್ಜಲೋ ಇಲ್ಲಿ ಏನು ಮಾಡ್ತಿದ್ದಾರೆ ಅವರು? ಕೇಳ್ತಿದಾರಾ, ಹೇಳ್ತಿದಾರಾ? ಕೇಳೋದು ಅಂದರೆ ಪ್ರಶ್ನೆ ಮಾಡೋದು. ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರಾ ಅಥವಾ ಹೇಳ್ತಿದ್ದಾರಾ? ಹೇಳ್ತಿದ್ದಾರೆ. Saying it's an assertive sentence. Don Gonzalo is saying. So third person or past tense it should be. Don Gonzalo said. If it is assertive sentence, we have to write said. Said, afterwards this word conjunction should be used, that. Said that, said that. I, I means Don Gonzalo, right? I means Don Gonzalo. So what I will say to him? He, Don Gonzalo is a man, no? So I'll write he. I becomes he. Want, present tense it is. It will be changed to past tense. Wanted. Wanted. Remaining remains a, a bench. Myself, ನನಗೆ. ನಾನು ಇಲ್ಲಿ ಹೇಳುವಾಗ ಏನು ಹೇಳ್ತೀನಿ? For himself. He, himself, himself. Myself changes to himself. If it is she ಆಗಿದ್ರೆ ಹರ್ ಸೆಲ್ಫ್ ಅಂತ ಚೇಂಜ್ ಮಾಡಬೇಕಾಗಿತ್ತು. This much. Next Juanito. Juanito, Juanito, Juanito ಏನು ಮಾಡ್ತಿದ್ದಾರೆ? ಆನ್ಸರ್ ಮಾಡ್ತಿದ್ದಾರೆ ಅಥವಾ ಅವ್ರು ಹೇಳ್ತಿದ್ದಾರೆ ಏನಂತ? Juanito said that, Juanito said that, Juanito said that there is none, ಅಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ದೇರ್ ಅನ್ನೋದು ಹಾಗೆ ಬರುತ್ತೆ. There is changes to was, past tense. There was none.